ಈ ದೇವಸ್ಥಾನದಲ್ಲಿ ಈ ಧರ್ಮಸ್ಥಳದ ದೇವಸ್ಥಾನದ ಸುತ್ತಮುತ್ತ ಕೊಲೆಯಾಗಿ ಅತ್ಯಾಚಾರ ಆಗಿ ಹೋಗಿ ಹೋಗಿರೋ ವಿಚಾರದಲ್ಲಿ ಸತ್ತು ಹೋಗಿರೋ ವಿಚಾರದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಹಿಂದುತ್ವ ಹೋರಾಟಗಾರರು ನಮ್ಮ ರೇಪ್ ಆಗಿ ಸತ್ತು ಹೋಗಿರ ನಮ್ಮ ಹೆಣ್ಮಕ್ಳ ಅನ್ಯಾಯ ಸಾವು ಪರವಾಗಿ ಹೋರಾಟ ಮಾಡ್ತಾರೆ ಅಂತ ಹೋರಾಟ ದೂರದ ಮಾತು ತುಟಕ್ ಪಿಟಕು ಅಂತ ಇಲ್ಲ ಸದಾ ಹಿಂದೂ ಹಿಂದೂ ಅಂತ ಹೇಳಿ ವೋಟ್ ಬ್ಯಾಂಕ್ ಮಾಡ್ಕೊಳೋ ಅಂತ ಆ ಚಿನ್ನದ ರಸ್ತೆ ಅವನು ಸಾಕಷ್ಟು ಜನ ಇದ್ದಾರೆ ಬಿಡಿ ಹಿಂದುತ್ವ ಅಂತ ಹೇಳ್ಕೊಂಡು ಜನಗಳಿಗೆ ಉಳ ಬಿಟ್ಟು ಏ ನೀವೆಲ್ಲ ಲೇಯ್ ಹಿಂದುತ್ವ ಹೋರಾಟಗಾರರ ಸಾವಿರಕ್ಕೂ ಹೆಚ್ಚು ಹಿಂದೂ ಹೆಣ್ಮಕ್ಳು ಅತ್ಯಾಚಾರ ಕೊಲೆ ಆಗಿದೆ ನಿಮ್ಮ ಬಾಯಿಗಳಿಗೆ ಲಕ್ವಾಯ್ಕ ಹೊಡೆದಿದ್ಯಾನೋ ಲೈ ಅಶೋಕ ತಿಂದು ಉಂಡು ಮಲಗಿದಿಯನೋ ಮನೇಲಿ ಲೈ ನಿನ್ನ ಬಾಯಿಗೆ ಏನು ಲಕ್ವ ಹೊಡೆದಿದ್ಯನೋ ಬಿ ಜೆ ಪಿಯವರ ವಿಜಯ್ ಏ ವಿಜೇಂದ್ರ ಯಡಿಯೂರಪ್ಪನ ಮಗನೇ ಆಹಾ ನೀನು ಮುಂದಿನ ಮುಖ್ಯಮಂತ್ರಿನೇನೋ ಯಾಕೋ ಮಾತಾಡ್ತಾ ಇಲ್ಲ ನಮ್ಮ ಹಿಂದೂ ಹೆಣ್ಮಕ್ಳು ಅನೋ ಅತ್ಯಾಚಾರ ಆಗಿ ಕೊಲೆ ಆಗಿದ್ಯಾರ ಲೇ ವಿಜೇಂದ್ರ ಯಡಿಯೂರಪ್ಪನ ಮಗನೇ ಯಾಕೋ ಮಾತಾಡ್ತಾ ಇಲ್ಲ ನೀನು ಮುಖ್ಯಮಂತ್ರಿ ಆಗ್ಬೇಕೇನೋ ನಿನ್ ಮುಖ ಆಯ್ತನ ಮುಖ್ಯಮಂತ್ರಿ ಮತ್ತೆ ಹಿಂದೂ ರೇಪ್ ರೇಪಾಗಿ ಮರ್ಡರ್ ಆಗಿ ಮುಚ್ಚಾಕವ್ರಲ್ಲ ಯಾಕೋ ಲಕ್ಕವಾ ಹೊಡೆದಿದೆಯ ಬಾಯಿಗಳಿಗೆ ಬಾಯಿ ಬಿದ್ದೋಗಿದ್ಯಾ ಇವನು ಯಡಿಯೂರಪ್ಪನ ಮಗನು ಮುಂದಿನ ಮುಖ್ಯಮಂತ್ರಿ ಅಂತೆ ಯಾವ ಮುಖ ಇಟ್ಕೊಂಡು ಮುಖ್ಯಮಂತ್ರಿ ಅಂತ ಹೇಳ್ಕೊಂತೀಯೋ ಯಾಕೋ ಸರ್ಕಾರದ ಮೇಲೆ ಪ್ರೆಷರ್ ಇಲ್ಲ ಏ ಯಡಿಯೂರಪ್ಪನ ಮಗನೇ ವಿಜೇಂದ್ರ ಯಾಕೋ ಆಗ್ತಾ ಇಲ್ಲ ನಮ್ಮ ಹಿಂದೂ ಹಿಂದೂ ಹೆಣ್ಮಕ್ಳು ಧರ್ಮಸ್ಥಳದಲ್ಲಿ ಇಪ್ಪತ್ತು ವರ್ಷದಲ್ಲಿ ಸಾವಿರಕ್ಕೂ ಹೆಚ್ಚು ಹಿಂದೂ ಹೆಣ್ಮಕ್ಳು ಅತ್ಯಾಚಾರ ಆಗಿ ಮರ್ಡರ್ ಆಗಿ ಹುಚ್ಚಾಕೋರಲ್ಲ ಯಾಕೋ ಇಲ್ಲ ಯಾಕೋ ಸರ್ಕಾರ ಸರ್ಕಾರದ ಮೇಲೆ ಯಾಕೋ ಎಸ್ ಐ ಟಿ ಫಾರಮ್ ಮಾಡುವಂಥ ಯಾಕೋ ಒತ್ತಡ ಇಲ್ಲ ಏಯ್ ಅಶೋಕ ಒಟ್ಟಾಗ ಏನೋ ತಿಂತೀಯ ನೀನು ಆಪೋಸಿಷನ್ ಲೀಡ್ರೇನಾ ನೀವು ಬಿ ಜೆ ಪಿಯವರು ನಿಜವಾಗ್ಲೂ ಆಪೋಸಿಷನ್ ಲೀಡ್ರಾ ಲೀಡರ್ ಆಗಿ ಲೀಡ್ರ್ ಅಂತ ನೀವೇ ಹೇಳ್ಕೊತ ಇದ್ದೀರಾ ಹಿಂದುತ್ವವಾದಿಗಳು ಅಂತ ಹಿಂದುತ್ವ ಓಟ್ಗಳು ತಗೊಂತೀರಾ ಈ ಹಿಂದೂ ಹೆಣ್ಮಕ್ಳು ಧರ್ಮಸ್ಥಳದಲ್ಲಿ ರೇಪ್ ಆಗಿ ಮರ್ಡರ್ ಆಗಿ ಮುಚ್ಚ ಯಾಕೋ ಮಾತಾಡ್ತಾ ಇಲ್ಲ ನೀವೆಲ್ಲ ಲೇ ವಿಜೇಂದ್ರ ನೀನು ಮುಂದಿನ ಮುಖ್ಯಮಂತ್ರಿ ನಿನಗೆ ಆ ಅದ್ಮಿಷನ್ ಸೀಟ್ ಉಳಿಸ್ಕೊಳಕ್ಕೆ ಫೈಟ್ ಮಾಡ್ತೀಯಾ ಇನ್ನು ನಮ್ಮ ಹಿಂದೂ ಹೆಣ್ಮಕ್ಳು ಪರವಾಗಿ ಎಲ್ಲೋ ಫೈಟ್ ಮಾಡ್ತೀಯ ನೀನು ಮತ್ತೆ ಹಿಂದೂ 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 ಅನ್ಕೊಂಡು ಹಿಂದೂಗಳು ಓಟ್ ಹಾಕೋಕೆ ಕೇಳ್ತೀರಾ ನೀವು ನೋಡು ನಾನು ಹಿಂದೂ ಅಂತ ಯಾವತ್ತೂ ಹೇಳಿಲ್ಲ ಆದರೆ ನನ್ನ ಧರ್ಮದ ಬಗ್ಗೆ ನನ್ನ ಜಾತಿ ಬಗ್ಗೆ ಯಾವಾಗಲೂ ಹೆಮ್ಮೆ ಇದೆ ನಿಮ್ಮ ಥರ ಬೊಗಳೆ ಬಿಟ್ಕೊಂಡು ರಾಜಕೀಯಕ್ಕೆ ಹಿಂದೂ ಹಿಂದೂ ಅಂದ್ಕೊಂಡು ಏಯ್ ಮುತಾಲಿಕ್ ಎಲ್ಲೋ ಇದೆಯಾ ನೀನು ಏಯ್ ಬುಳ್ಳೆ ಏಯ್ ಬುಳ್ಳೆ ಮುತಾಲಿಕ್ ಎಲ್ಲೋ ಇದೆಯಾ ನೀನು ಯಾಕೋ ಮಾತಾಡ್ತಾ ಇಲ್ಲ ಏಯ್ ಮುತಾಲಿಕ್ ಯಾಕೆ ಮಾತಾಡ್ತಾ ಇಲ್ಲ ಯಾಕೋ ಮಾತಾಡ್ತಾ ಇಲ್ಲ ಯಾರಾದರೂ ಹಿಂದೂ ಮುಸ್ಲಿಮ್ ಕಿತ್ತಾಡಿದ್ರೆ ಹಿಂದೂ ಮುಸ್ಲಿಮ್ ಹೆಸರಲ್ಲಿ ಬೇವರ್ಸಿ ನನ್ನ ಮಕ್ಕಳ ನೀವು ಗೂಗಲ್ ಪೇ ಮಾಡಿಸ್ಕೊಂಡು ಭಿಕ್ಷೆ ಎತ್ಕೊಂಡು ಈಗ ನಿಜವಾದ ಹಿಂದೂ ಹೆಣ್ಮಕ್ಳು ಏನು ಕಿಡ್ನ್ಯಾಪು ಅತ್ಯಾಚಾರ ಮರ್ಡರ್ ಆಗಿದೆ ಯಾಕೋ ಮಾತಾಡ್ತಾ ಬಿ ಜೆ ಪಿಯವರು ಯಾಕೆ ಇಲ್ಲ ಆರ್ ಅಶೋಕ್ ಮಾತಾಡ್ತಾ ಇಲ್ಲ ನೀನು ವಿಜೇಂದ್ರ ಮಾತಾಡ್ತಾ ಮಾತಾಡ್ತಾಯಿಲ್ಲ ಅಲ್ಲಿ ಸತ್ತಿರೋರು ಯಾರು ಸಾಬ್ರ ಸಾಬ್ರ ಹೆಣ್ಮಕ್ಳ ಕ್ರಿಶ್ಚಿಯನ್ಸ್ ಹೆಣ್ಮಕ್ಳ ಪಾರ್ಸಿ ಹೆಣ್ಮಕ್ಳ ಜೈನ್ ಹೆಣ್ಮಕ್ಳ ಸತ್ತಿರೋದು ಹಿಂದೂ ಹೆಣ್ಮಕ್ಳು ಬ್ರಾಹ್ಮಣರು ಲಿಂಗಾಯತರು ಒಕ್ಕಲಿಗರು ಶೆಡ್ಯೂಲ್ ಕ್ಯಾಶ್ ಶೆಡ್ಯೂಲ್ ಟ್ರೈಬ್ ನೀವು ಮಾತಾಡ್ತಾ ಇಲ್ಲ ಯಾಕೋ ಸರ್ಕಾರದ ಮೇಲೆ ಒತ್ತಡ ಆಗ್ತಾ ಇಲ್ಲ ಏ ಮುತಾಲಿಕ್ ಯಾಕೋ ಬೀಜಿಳಿಗಿ ಬೀಜಿ ಗಿಳಿತಾ ಇಲ್ಲ ಏ ಮುತಾಲಿಕ್ ಲಬೋ ಲಭೋ ಅಂತ ಬಾಯಿ ಬಡ್ಕೊಂತೀಯಲ್ಲೋ ಲವ್ ಜಿಹಾದಿ ನಿಮ್ಮ ಅಜ್ಜಿ ತಲೆ ಜಿಹಾದಿ ಅಂತ ಬಡ್ಕೊಂತೀಯ ಯಾಕೆ ಸಾಬಿಗಳು ಸಿಕ್ಕರೆ ನಿನಗೆ ಮೈಲೇಜು ರೋಲ್ ಕಾಲ್ಗೆ ಅಲ್ವೇನಾ ರೋಲ್ ಕಾಲ್ ಜೀವನ ನಿಮ್ದೆಲ್ಲ ನಾಚಿಕೆ ಆಗಲ್ವೇನ್ರೋ ಹಿಂದುತ್ವ ಹೆಸರು ಹೇಳ್ಕೊಂಡು ಸನಾತನ ಹೆಸರು ಹೇಳ್ಕೊಂಡು ಸಾವಿರಾರು ಕೋಟಿ ಇತಿಹಾಸ ಇರುವಂತ ಹಿಂದುತ್ವನ ನಿಮ್ಮ ತೀಟೆಗಳಿಗೆ ತೆವುಳುಗಳಿಗೆ ರೋಲ್ ಕಾಲ್ಗಳಿಗೆ ರಾಜಕೀಯಕ್ಕೆ ಬಳಸ್ಕೊಂತೀರಲ್ವಾ ಎಲ್ಲೋದ್ರೆ ನಿಜವಾದ ಹಿಂದೂ ಹೋರಾಟಗಾರ ಅಂತ ಹೇಳ್ಕೊಂಡು ರೋಲ್ ಕಾಲ್ ಮಾಡ್ರು ಧಮ್ಕಿಗಳು ಹಾಕೋರು ಕೊಲೆಗಳು ಮಾಡ್ಸೋರು ಮಂಗ್ಳೂರಲ್ಲಿ ಸಾಬೀದ್ ಒಂದ್ ಬಿತ್ತು ಅಂದ್ರೆ ಹಿಂದೂ ಒಂದ್ ಬೀಳೋದು ಬಿತ್ತು ಹೆಣ ಬಿತ್ತು ಅಂದ್ರೆ ಸಾಬೀದ್ ಬೀಳೋದು ಎಲ್ಲೋ ಸಾವಿನ ರಾಜಕೀಯ ರಕ್ತದ ರಾಜಕೀಯ ಆ ಜನಗಳಿಗೆ ಸುಳ್ಳಿನ ರಾಜಕೀಯ ಎಲ್ಲ ಹೇಳ್ಕೊಂಡು ಎಲ್ಲ ಹೋಗಿದ್ದೀರಾ ಲೇ ಅಶೋಕ ಆಪೋಸಿಷನ್ ನೀನು ಯಾಕೋ ಕೇಳಿಲ್ಲ ಎಸ್ ಐ ಟಿ ಮಾಡಕ್ಕೆ ಯಾಕೋ ಯಾಕೋ ಜೈನರು ಕಂಡ್ರೆ ಅಷ್ಟೊಂದು ಭಯನೇನೋ ಒಬ್ಬ ಜೈನ್ ಕುಟುಂಬ ಕಂಡ್ರೆ ನಿಮ್ಮ ಬಿ ಜೆ ಪಿ ಅಷ್ಟು ಭಯನೇನು ಮತ್ತೆ ಹಿಂದುತ್ವ ಅಂತ ಯಾಕೋ ಹೇಳ್ಕೊಂತೀರಾ ಹಿಂದೂಗಳು ಓಟ ಯಾಕೇಳ್ತೀರಾ ನೀವು ಸತ್ತೋಗ್ರದಲ್ಲಿ ಹಿಂದೂ ಹೆಣ್ಮಕ್ಳು ಇರ್ತಾನೆ ಯಾಕೆ ಕೇಳ್ತೀಯಾ ನೋಡಿ ಸಾರ್ವಜನಿಕರು ಯೋಚನೆ ಮಾಡಿ ನಿಮ್ಮ ಹತ್ರ ಓಟ್ ಹಾಕ್ಸ್ಕೊ ಬಿ ಜೆ ಪಿನ ಯಾವನು ಕೂಡ ನಿಜವಾದಂಥ ಆ ಗಂಡಸ್ತನ ಇರೋವಂಥ ಯಾವನು ಇಲ್ಲ ನಿಮ್ಮನ್ನ ಹಿಂದುತ್ವ ಹಿಂದತ್ವ ಅಂತೇಳಿ ಗಬ್ಬೆ ಓಟ್ ಹಾಕ್ಸ್ಕೊಳೋ ಅಂಥ ಆಪೋಸಿಷನ್ ಲೀಡರ್ ಅಶೋಕ ಆಗಿರ್ಬೋದು ಮಾತಾಡ್ರ ಶೋಭಾ ಶೋಭಾ ಕರಂದ್ಲಾಜೆ ಬಾಯಿ ತೆಗೆದ್ರೆ ಆಹಾ ಎಲ್ಲೋದೆ ಎಲ್ಲೋದೆ ಶೋಭಾ ಕರಂದ್ಲಾಜೆ ಆ ಬೆಂಗಳೂರು ನಾರ್ತ್ ಎಂಪಿ ನೀನು ಯಾಕೆ ಮಾತಾಡ್ತಾ ಇಲ್ಲ ಏ ಶೋಭಾ ಕರಂದ್ಲಾಜೆ ಯಾಕಮ್ಮ ಮಾತಾಡ್ತಾ ಇಲ್ಲ ಬಡವರು ಶೆಡ್ಯೂಲ್ ಕ್ಯಾಸ್ಟು ಶೆಡ್ಯೂಲ್ ಟೈಬು ಬ್ರಾಹ್ಮಣರು ಬಡವರು ಹೆಣ್ಮಕ್ಳು ಅಂತನ ಅಂದ್ರೆ ಬಡವ್ರ ಹೆಣ್ಮಕ್ಳು ಬ್ರಾಹ್ಮಣರು ಹೆಣ್ಣು ಮಕ್ಳು ಒಕ್ಲಿಗ್ರ ಹೆಣ್ಮಕ್ಳು ಇವ್ರು ಯಾರು ಹಿಂದೂಗಳು ಹೆಣ್ಮಕ್ಳಲ್ಲ ನಿಮಗೆ ಸಾಬ್ರ ಏನಾದ್ರು ಮಾಡಿದ್ರೆ ಮಾತ್ರ ಹಿಂದುತ್ವ ಉಕ್ಕಿ ಅರಿತದೆ ಆ ಧರ್ಮಸ್ಥಳದಲ್ಲಿ ಸಾವಿರ ಜಾ ಸಾವಿರಕ್ಕೂ ಹೆಚ್ಚು ಹೆಣ್ಮಕ್ಳು ಸತ್ತಿರೋದು ಹಿಂದೂ ಹೆಣ್ಮಕ್ಳಲ್ಲ ನಿಮ್ಗೆ ಏಯ್ ಶೋಭಾ ಕರಂದ್ಲಾಜೆ ಯಾಕೆ ಮಾತಾಡ್ತಾ ಇಲ್ಲ ನೀನು ಮೊತಾಲಿಕ್ ಯಾಕೆ ಮಾತಾಡ್ತಾ ಇಲ್ಲ ಏಯ್ ಒಂದಂತೂ ನಿಜ ಆ ಧರ್ಮಸ್ಥಳ ಮಂಜುನಾಥ ಎಲ್ಲ ನೋಡ್ತಾ ಇದ್ದಾನೆ ಮಂಜುನಾಥ ನಿಜವಾದ ಹಿಂದೂಗಳು ಯಾರು ಈ ಬೂಟಾಟಿಗೆ ಹಿಂದ ಆ ಬೂಟಾಟಿಗೆ ಹಿಂದೂಗಳನ್ನ ಧರ್ಮಸ್ಥಳ ಮಂಜುನಾಥ ಅವ್ರನ್ನ ನಾಶ ಮಾಡಿಬಿಡು ನಾಶ ಮಾಡು ಮಂಜುನಾಥ ಅದು ಬೇಕಾಗಿದೆ ಈ ಬೂಟಾಟಿಕೆ ಹಿಂದುಗಳು ನೋಡಿ ಅಷ್ಟು ದೊಡ್ಡ ಸಾವಿರಕ್ಕೂ ಹೆಚ್ಚು ಅತ್ಯಾಚಾರ ಆಗಿದೆ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿದೆ ಒಬ್ಬ ಬೂಟಾಟಿಕೆ ಹಿಂದೂ ಮಾತಾಡ್ತಾ ಇಲ್ಲ ಎಲ್ಲ ಲಕ್ವಾ ಹೊಡೆದಿದೆ ಅವ್ರ ಬಾಯಿಗಳಿಗೆ ಏ ಅಶೋಕ ಮಾತಾಡಲ್ಲೇ ಯಾಕೋ ಮಾತಾಡೋಲ್ಲ ಯಾಕೋ ಮಾತಾಡೋಲ್ಲ ಧರ್ಮಸ್ಥಳದ ವಿಚಾರವಾಗಿ ಯಾಕೋ ಎಸ್ ಐ ಟಿ ಅಂತ ಕೇಳ್ತಾ ಇಲ್ಲ ಸಿದ್ದರಾಮಯ್ಯನ ಇಲ್ಲ ವಿಜೇಂದ್ರ ತಮ್ ಟೆದ್ಕೊಂಬರ್ತೀಯಲ್ವೋ ಏ ವಿಜೇಂದ್ರ ನೀನು ನಿಮ್ಮ ಅಪ್ಪಂತರ ಸಿ ಎಂ ಆತಿಯಾ ಸಿ ಎಂಗೆ ಪಿ ಎ ಕೂಡ ಆಗಲ್ಲ ಕಣ ನೀನು ರೇ ವಿಜೇಂದ್ರ ನೀನ್ ಏನು ಆಗಲ್ಲ ಸತ್ತಿರೋ ಹಿಂದೂ ಹೆಣ್ಮಕ್ಳು ಧರ್ಮಸ್ಥಳದಲ್ಲಿ ಸತ್ತಿರೋ ಹಿಂದೂ ಹೆಣ್ಮಕ್ಳು ಅತ್ಯಾಚಾರಕ್ಕೊಳಗಾಗಿರೋ ಹಿಂದೂ ಹೆಣ್ಮಕ್ಳನ್ನ ನಿಮ್ ಬಿ ಜೆ ಅವರು ಯಾವನಾದ್ರು ನಿಜವಾಗ್ಲು ಹಿಂದುತ್ವ ಅಂತ ನಿಮ್ಮ ಬ್ಲಡ್ ಅಲ್ಲಿ ಏನಾದ್ರು ಇದ್ರೆ ಮಾತಾಡ್ಬೇಕಾಯ್ತಲ್ಲ ಎಸ್ ಐ ಟಿ ಮಾಡುವಂತ ಯಾಕ ಮಾತಾಡ್ತಾರ ನೀವ್ಯಾರು ಅವನ್ ಮುತಾಲಿಕ್ ಈಗ ಯಾವ ಜಿಯಾದಿನ ಇದು ಯಾವ ಜಿಯಾದಿ ಇದು ಹಿಂದೂ ಹೆಣ್ಮಕ್ಳ ಸಾಲು ಸಾಲು ಹ ಕಿಡ್ನಾಪ್ ಅತ್ಯಾಚಾರ ಕೊಲೆ ಮುಚ್ಚಾಕಿರೋದು ಇದು ಯಾವ ಜಿಯಾದಿನ ಲೇ ಮುತಾಲಿಕ್ ಯಾವ ಜಿಯಾದಿ ಇದು ಯಾವ ಜಿಯಾದಿನೋ ಇದು ಹಿಂದೂಗಳ ಹೆಸ್ರು ಹೇಳ್ಕೊಂಡು ಹಿಂದೂಗಳು ಓಟಿಸ್ಕೊಂಡು ಹಿಂದೂಗಳ ಹತ್ರ ದೇಣಿಗೆ ಇಸ್ಕೊಂಡು ಭಿಕ್ಷೆ ಬೇಡ್ಕೊಂಡು ಸಮಾಜನ ಒಡ್ಕೊಂಡು ನಮ್ ನಮಗ್ ತಂದಿಕ್ಕೊಂಡು ಬೇ ಯಾಕ ಮಾತಾಡ್ತಾ ಇಲ್ಲ ಲೀಡರ್ ಎಲ್ಲ ಎಲ್ಲೋದ್ರು ಒಬ್ಬನು ಮಾತಾಡ್ತಾ ಇಲ್ವಲ್ಲೋ ಸೊತೋಗ್ಬಿಟ್ರ ತಿತಿ ಮಾಡ್ಬೇಕಾ ನಿಮ್ಗೆ ಒಬ್ಬ ಜೈನ್ ಕುಟುಂಬದ ಕುಟುಂಬ ನೋಡಿದ ಎಷ್ಟು ಭಯ ಇದೋ ನಿಮ್ಗೆ ಒಂದು ಜೈನ್ ಕುಟುಂಬ ಅನ್ಕಂಡ್ರೆ ಇಡೀ ಇಡೀ ಬಿ ಜೆ ಬಾಯಿಗೆ ಬೀಗ ಹಾಕೊಂಡ್ಬಿಟ್ಟಿದ್ರ ಅಷ್ಟು ಭಯನಾ ಒಂದು ಜೈನ್ ಕುಟುಂಬ ನೋಡಿದ್ರೆ ಏನ್ ಮಾಡೋಣ ಬುದ್ಧಿ ನಮ್ ಕನ್ನಡಿಗರ್ಗಿರ್ಬೇಕು ಬುದ್ಧಿ ಹಿಂದೂಗಳಿಗಿರ್ಬೇಕು ಇವ್ರು ಯಾರು ಹಿಂದೂಗಳನ್ನ ನಾಳೆ ದಿವಸ ನಿಮ್ಮ ಮನೇಲಿ ಹೆಣ್ಮಕ್ಳು ಅತ್ಯಾಚಾರ ಆದ್ರು ಅಲ್ಲಿ ನೋಡ್ರಿ ಆ ಮೂಡ್ ಆ ಬೇವರ್ಸಿ ನನ್ನ ಮಗನ ಕಾಲೇಜಲ್ಲಿ ಹತ್ತಾರು ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಂತಾರಂತೆ ರೇಪ್ ಮಾಡೋದು ಅವ್ರು ಸೂಸೈಡ್ ಆಯ್ತು ಅಂದ್ರೆ ಮುಚ್ಚಾಕೋದು ಆಳ್ವಾ ಕಾಲೇಜಲ್ಲಿ ಬಿದ್ರೆ ಆಳ್ವಾ ಕಾಲೇಜು ಯಾವ ಯಾವ ಪತ್ರಿಕೆನೂ ಬರ್ದಿಲ್ಲ ನಾನು ಮಾತಾಡದ ಮೇಲೆ ನಾನು ನಾನು ಲೈವ್ ಮಾಡಿದ ಮೇಲೆ ಪತ್ರಿಕೆಗಳು ಖಾಸಗಿ ಕಾಲೇಜ್ ಅಂತ ಬರ್ದವ್ರೆ ಆಳ್ವಾ ಕಾಲೇಜ್ ಅಂತ ಬರ್ತಿಲ್ಲ ಅವನು ಅವನು ಎಷ್ಟು ಗಲೀಜು ಕೊಟ್ಟಿರ್ಬೇಕು ಅವನ ಅವನ ಕಾಲೇಜ್ ಹೆಸರು ಬರ್ದಿಲ್ಲ ಆಳ್ವ ಕಾಲೇಜ್ ಅಂತ ಬರ್ದಿಲ್ಲ ಯಾವ ಪತ್ರಿಕೆಯವರು ಬರ್ದಿಲ್ಲ ಯಾಕೆ ಭಯ ಬಿ ಜೆ ಅವ್ರಿಗೆ ಧರ್ಮಸ್ಥಳದ ಜೈನರು ಕುಟುಂಬ ಕಂಡ್ರೆ ಫುಲ್ ಭಯ ಒಬ್ರು ಸ್ಟೇಟ್ಮೆಂಟ್ ಕೊಡಿಲ್ಲ ವಿಜೇಂದ್ರ ಮುಂದೆ ಸಿಎಂ ಆಗ್ಬೇಕಂತೆ ನೀನು ಮುಖಕ್ಕೆ ಮಸಿ ಬಳ್ದ ನೀನೆಲ್ಲಿ ಎಂ ಆತಿಯಾ ಯಡಿಯೂರಪ್ಪನ ಮಗರೆ ನಮ್ಮ ಹಿಂದೂ ಹೆಣ್ಮಕ್ಳು ರೇಪ್ ಆಗಿದೆ ಅತ್ಯಾಚಾರ ಆಗಿದೆ ನೋಡ್ರಿ ನಿಜವಾದ ಹಿಂದೂಗಳು ಎಚ್ಚೆತ್ಕಳಿ ಸನಾತನ ಹಿಂದೂಗಳು ಹಿಂದೂ ಬ್ಲಡ್ ಇರೋರು ಇವರಿಗೆ ಹಿಂದೂ ಹಿಂದುತ್ವ ಬ್ಲಡ್ ಅಲ್ಲಿ ಇದೆಯಾ ಯಾಕೆ ಸಿ ಎಂ ಸಿದ್ದರಾಮಯ್ಯನ ಕೇಳ್ಬೋದಲ್ವಾ ಎಸ್ ಐ ಫಾರಂ ಫಾರ್ಮ್ ಮಾಡುವಂತ ಅಶೋಕ ಅಪೋಸಿಷನ್ ಲೀಡರ್ ತಾನೆ ಲೈ ಅಶೋಕ ಯಾಕೆ ಕೇಳ್ತಾ ಇಲ್ಲ ನೀನು ಯಾಕೆ ಕೇಳ್ತಾ ಇಲ್ಲ ಏ ವಿಜೇಂದ್ರ ಫ್ಯೂಚರ್ ಸಿಎಮ್ ನೀನು ಮುಖ ಕನ್ನಡಿ ನೋಡ್ಕೊ ಫ್ಯೂಚರ್ ಸಿಎಮ್ ಆ ಎಂಗೆ ಪರ್ಸನಲ್ ಸೆಕ್ರೆಟರಿ ಕೂಡ ಆಗ ಯೋಗ್ಯತೆ ಅಲ್ಲ ನಿನಗೆ ಯಡಿಯೂರಪ್ಪನ ಮಗನೇ ವಿಜೇಂದ್ರ ಯಾಕೋ ಮಾತಾಡ್ತಾ ಮಾತಾಡ್ತಾಯಿಲ್ಲ ವಿಜೇಂದ್ರ ಭಯನಾ ಜೈನರು ಕುಟುಂಬ ನೋಡಿದ್ರೆ ನಿಮಗೆ ಭಯ ಮತ್ತೆ ಈ ಏನೋ ನಮ್ಮ ಹಿಂದೂಗಳನ್ನೆಲ್ಲ ಏನೋ ಲೀಡರ್ಗಳ ಥರ ಎತ್ ಕಟ್ತೀರಾ ಎತ್ ಕಟ್ತೀರಲ್ಲೋ ಇನ್ನೇ ಒಂದು ನೀವೆಲ್ಲ ಎಚ್ಚೆತ್ಕೊಳ್ಳಿ ಹಾ ಎಚ್ಚೆತ್ಕೊಳ್ಳಿ ಅಲ್ಲಿ ನಡಿರೋ ಹತ್ಯಾಕಾಂಡ ಹತ್ಯಾಕಾಂಡ ಅಂತ ಯಾಕೆ ಹೇಳ್ತೀನಿ ಅಂತಂದರೆ ಸಾವಿರಾರು ಜನ ಹೆಣ್ಣುಮಕ್ಕಳು ಇವತ್ತು ರೇಪಾಗಿ ಕೊಲೆ ಆಗಿದ್ದಾರೆ ಹಿಂದುತ್ವ ಎಲ್ಲ ಹಿಂದೂ ಹೆಣ್ಮಕ್ಳು ಹಾಂ ಆ ಯಾರು ಸಾಬ್ರ ಹೆಣ್ಮಕ್ಳಲ್ಲ ಕ್ರಿಶ್ಚಿಯನ್ಸ್ ಅವ್ರ ಹೆಣ್ಮಕ್ಳಲ್ಲ ಪಾರ್ಸಿಯವ್ರ ಹೆಣ್ಮಕ್ಳಲ್ಲ ಇಂಥ ಸಮಯದಲ್ಲಿ ಈ ಬಿ ಜೆ ಪಿ ಇವ್ರ ಬಾಯಿ ಬಿದ್ದೋಗ ಇವ್ರು ಬರಬಾರ್ದು ಬರ ಆ ಮಂಜುನಾಥ ಸ್ವಾಮಿ ಇವ್ರಿಗೆ ನಾಶ ಮಾಡಿಬಿಡ್ಲಿ ಆ ಅಣ್ಣಪ್ಪ ಸ್ವಾಮಿ ಇವ್ರ ಬಾಯಿ ನಾಲ್ಗೆ ಲಕ್ವಾ ಹೊಡಿಲಿ ಮಂಜುನಾಥ ನೀನೇ ಎಲ್ಲ ನೋಡ್ಕ ಇವರು ನಿಜವಾಗ್ಲೂ ಏನಾದರೂ ಒಂದು ಬರಬಾರ್ದು ಬರ ಕಾಯಿಲೆ ಕೊಡು ಮಂಜುನಾಥ ನಿಜವಾಗ್ಲೂ ಹೇಳ್ತೀನಿ ನಾನು ಮಂಜುನಾಥನಲ್ಲಿ ಬೇಡ್ಕೊಂಡಿದ್ದೇನು ಅಂತಂದ್ರೆ ಈ ನಮ್ಮ ಬಡ ಸಾಮಾನ್ಯ ಹಿಂದೂ ಹೆಣ್ಮಕ್ಳು ಇದ್ದಾರಲ್ಲ ಹುಟ್ಟಬಾರ್ದ್ರಿ ನೋಡ್ರಿ ರಾಜಕಾರಣಿಗಳು ಬೀದಿಗೆ ಬರೋ ರಾಜಕಾರಣಿಗಳು ಆ ರೋಲ್ ಕಾಲ್ ಸೋಕಾಲ್ ಹಿಂದುತ್ವ ಲೀಡರ್ಗಳು ಯಾವನಾದರೂ ಮಾತಾಡತ್ತ ಅಲ್ರೆ ಆ ಜೈನ್ರ ಕುಟುಂಬ ನೋಡಿದ್ರೆ ಎಷ್ಟು ಭಯ ಇದೆ ಲೆಕ್ಕಳಿ ರಾಜಕಾರಣಿಗಳ ಭಯ ಗೌರ್ಮೆಂಟ್ ನರ್ಸೋರ್ ಭಯ ಎಮ್ ಎಲ್ ಎಗಳ ಭಯ ಎಂ ಪಿಗಳು ಭಯ ಆ ಆ ಶೋಭಾ ಕರಂದ್ಲಾಜೆ ಯಾರನ್ನ ಸಾಬಿ ಗೀಬಿ ಏನಾರ ಮಾಡ್ಬಿಟ್ರೆ ಲಬ ಲಬ ಲಬೋ ಅಂತ ಬಡ್ಕೊಂಬಾಯಿ ಬರ್ತಾಳೆ ಎಲ್ಲೋದು ಶೋಭಾ ಕರಂದ್ಲಾಜೆ ಎಲ್ಲಿಗೆ ಬಂತು ಯಾರಿಗೆ ಬಂತು ನಲ್ವತ್ತೇಳರ ಸ್ವಾತಂತ್ರ್ಯ ಇವ್ರು ಯಾರು ಹಿಂದೂ ಹೋರಾಟಗಾರರಲ್ಲ ಏಯ್ ನೆಕ್ಸ್ಟ್ ಟೈಮ್ ಕರ್ನಾಟಕದಲ್ಲಿ ಏನಾದರೂ ಹಿಂದುತ್ವ ಹಿಂದುತ್ವ ಅನ್ಕೊಂಡು ಬೀದಿಗೆ ಬಂದ್ರ ಎಕ್ಕಾ ಕಿತ್ತೋಗುತ್ತೆ ನಿಮ್ಗೆ ಕೇಳ್ತನಲ್ಲ ಎಡ ಕಿತ್ತೋಗುತ್ತೆ ನಿಮ್ಗೆ ಮಕ್ಕಳ ಧರ್ಮಸ್ಥಳದಲ್ಲಿ ನಡೆದಿರೋ ಅನ್ಯಾಯಕ್ಕೆ ನೀವ್ ಯಾವನು ಧ್ವನಿ ಮಾಡಿಲ್ಲ ಅಂದ್ರೆ ಮುಂದಕ್ಕೆ ಯಾವ್ದಾದ್ರು ಗಲಾಟೆ ಮಾಡ ಈ ಚಪ್ಪಲಿ ಕಿತ್ತೋಗುತ್ತೆ ನಿಮ್ಗೆ ನೀವ್ ಯಾವನ್ ಎಮ್ ಎಲ್ ಎ ಆಗಿರಿ ಅಪೋಸಿಷನ್ ಲೀಡರ್ ಆಗಿರಿ ಇನ್ ಫ್ಯೂಚರ್ ಸಿ ಎಂ ಅನ್ಕೊಂಡ್ರು ಪರವಾಗಿಲ್ಲ ಎಕ್ಕಡ ಕಿತ್ತೋಗುತ್ತೆ ಯಾಕೆ ಯಾಕರ ನೀವು ಬರೋಲ್ಲ ಬೀದಿಗೆ ಯಾಕೆ ಪ್ರೆಷರ್ ಹಾಕಲ್ಲ ಎಂಜಿಲ್ ಕಾಸ್ ಕೊಟ್ಟಾರ ಅವರು ಆ ಜೇನ್ರು ಕುಟುಂಬ ನಿಮ್ಗೆ ಏನಾದರೂ ಬ್ರೀಫ್ ಕೇಸ್ ಕಳ್ಸವ್ರಾ ಯಾಕಂದ್ರೆ ಕಳಿಸ್ತಾವ್ರಂತೆ ಎಲ್ಲ ಹೇಳ್ತಾವ್ರೆ ಆ್ಯಂಬುಲೆನ್ಸಲ್ಲಿ ಮೂರಾರು ಸಾವಿರ ಕೋಟಿ ಬಂತಂತೆ ಆ ಸದಾಶಿವನವರಕ್ಕೆ ಅವನ ಯಾವನ ಚಾನಲ್ ಓನರು ಹದಿನೈದು ಕೋಟಿ ಹಾಕೊಂಬಂದಂತೆ ಹಲ್ಕಟ್ಟವನು ಅವನ ಮನೇಲಿ ಎಂಟಿ ಇಲ್ವಾ ಅಪ್ಪ ಅಮ್ಮ ಇಲ್ವಾ ಅವನಿಗೆ ಚಾನಲ್ ಓನರ್ಗೆ ಹ ಹದಿನೈದು ಕೋಟಿಗೆ ಆತ್ಮ ಬಂದವನೇ ನೋಡ್ರಿ ಚಾನಲ್ ಓನರ್ಗಳು ಹತ್ತು ಕೋಟಿ ಹದಿನೈದು ಕೋಟಿಗೆ ಮಾರ್ಕಂತವ್ರೆ ಆ ಸರ್ಕಾರದಲ್ಲಿರೋ ಬ್ರೋಕರ್ಗಳು ಮೂರು ಸಾವಿರ ಕೋಟಿಗೆ ಮಾರ್ಕಂತವ್ರೆ ಆಪೋಸಿಷನ್ ಲೀಡರ್ಗಳು ಯಾವನು ಬಾಯಿ ತೆಗಿತಾ ಇಲ್ಲ ಅದ್ರಾಗ ಒಬ್ಬನು ಬಾಯಿ ತೆಗ್ದವ ರವಿ ಅವ್ನು ರವಿ ಸಾವುಗಳ ವಿರುದ್ಧವಾಗಿ ಮಾತಾಡ್ತಾವನೆ ಹಾ ಯಾಕಂದ್ರೆ ಸತ್ತಿರೋರು ಯಾರು ರವಿ ಮನೆಯವ್ರಲ್ವಲ್ಲ ಅವ್ರ ಮನೆಯವರು ಅವ್ರ ಹೆಂಡ್ತಿನೋ ಅವ್ರ ಮಗಳು ಅವ್ರ ತಂಗಿನೋ ಅಕ್ಕನೋ ಸತ್ತಿದ್ರೆ ಅವ್ನಿಗೆ ಕಣ್ಣಲ್ಲಿ ನೀರು ಬಂದಿರೋದು ಸತ್ಯವ್ ಯಾರೋ ಬಡ ಹಿಂದೂ ಬಡ ಹಿಂದೂ ಹೆಣ್ಮಕ್ಳು ಮನೆಯವರು ಅವನ ಯಾಕೆ ಬಡ ಹೆಣ್ಮಕ್ಳು ಅವನೂ ಜೈನ್ ಸಪೋರ್ಟ್ ಮಾಡ್ತಾವೆ ಆ ಜೈನ್ ಕುಟುಂಬಕ್ಕೆ ಸಪೋರ್ಟ್ ಮಾಡ್ತಾನೆ ಲೆಕ್ಕ ಹಾಕಳಿ ಒಬ್ಬ ಜೈನು ನಡೆದವಾಡ ದೇವ್ರಂತೆ ಇವನು ಹಿಂದುತ್ವ ಬಿಟ್ಬಿಟ್ಟು ಒಗ್ ಜೈನರು ಸಮುದಾಯಕ್ಕೆ ಟ್ರಾನ್ಸ್ಫಾರ್ಮೇಶನ್ ತಗೊಂಡ್ಬೇಕು ಅಲ್ವಾ ಖಂಡಿತವಾಗಿ ಇದು ಅತ್ ಅತಿ ಒಂದು ದುರಂತ ಅಂತ ಹೇಳ್ಬೇಕು ಒಂದು ದೊಡ್ಡ ದುರಂತ ಕರ್ನಾಟಕದಲ್ಲಿ ಹಿಂದುತ್ವ ಅಂತ ಹೇಳ್ಕೊಳೋ ಅಂತ ಈ ಸ ಈ ಸುಳ್ಳು ಹಿಂದುತ್ವಗಾರರು ಇರೋಂಥ ಜಾಗದಲ್ಲಿ ಹಿಂದೂ ಹೆಣ್ಮಕ್ಳ ಕಿಡ್ನ್ಯಾಪ್ ಆಗುತ್ತೆ ಅತ್ಯಾಚಾರ ಆಗುತ್ತೆ ಕೊಲೆ ಆಗುತ್ತೆ ಮುಚ್ಚಾಗ್ತಾರೆ ಒಬ್ಬ ಬಾಯ್ ರೀ ಯಾವ ಹಿಂದುತ್ವ ಇದು ಧರ್ಮಸ್ಥಳದಲ್ಲಿ ಸತ್ತೋಗಿರೋರು ಸಾಬ್ರ ಹೆಣ್ಮಕ್ಳ ಹಾ ಕ್ರಿಶ್ಚಿಯನ್ಸ್ ಅವ್ರ ಹೆಣ್ಮಕ್ಳ ಯಾರ ಹೆಣ್ಮಕ್ಳು ಸತ್ತೋಗಿರೋದು ಯಾಕೋ ಮಾತಾಡ್ತಾ ಇಲ್ಲ ವಿಜೇಂದ್ರ ಲೇ ಅಶೋಕ ಯಾಕೋ ಮಾತಾಡ್ತಾ ಇಲ್ಲ ನೀನು ಏಯ್ ಮುತಾಲಿಕ್ ಯಾಕೆ ಮಾತಾಡ್ತಾ ಇಲ್ಲ ನೆಕ್ಸ್ಟ್ ಟೈಮು ಯಾವುದಾದ್ರೂ ವಿಚಾರಕ್ಕೆ ಬೀದಿಗೆ ಬನ್ರಿ ಕಿತ್ತೋಗಿ ತಗೊಂಡು ಹೊಡಿತಾರೆ ಜನ ನಿಮ್ಗೆ ಕಿತ್ತೋಗಿ ತಗೊಂಡು ಜನ ಹೊಡಿತಾರೆ ಧನ್ಯವಾದಗಳು ಯಾಕೋ ಮನ್ಸಿಗೆ ದುಃಖ ಅನ್ನಿಸ್ತು ಹಿಂದುತ್ವ ಅಂತ ಹೇಳೋ ಅಂತ ಹಲ್ಕಟ್ಟುಗಳು ಹಿಂದುತ್ವ ಹೆಸರು ಹೇಳ್ಕೊಂಡು ರೋಲ್ ಕಾಲ್ ಮಾಡೋರು ಪ್ರಾಣಿಗಳಿಗಿರೋ ಮರ್ಯಾದೆ ಇಲ್ಲ ಲೆಕ್ಕ ಹಾಕಳ್ರಿ ಆ ಹಸುಗಳಿಗೋಸ್ಕರ ಪ್ರಾಣ ತಕ್ಕಂತಾರೆ ನಮ್ಮ ಹಿಂದೂ ಹೆಣ್ಮಕ್ಳು ಪ್ರಾಣ ಹೋಗಿದ್ರೆ ಬೇವರ್ಸಿ ನನ್ನ ಮಕ್ಕಳು ಒಂದು ಬಾಯಿ ಬಿಟ್ಟೇನೋ ಲೆಕ್ಕ ಹೊಡ್ತಿದ್ಯನೋ ಹಸುಗಳಿಂದ ಓದ್ತೀರಾ ರೋಲ್ ಕಾಲ್ಗೆ ಹಸು ಹಸುಗಳಿಂದೆ ಓದ್ತೀರಾ ಆ ಹಸುಗಳಿಗೋ ಹಸುಗಳಿಗಿರೋ ಮರ್ಯಾದೆ ನಮ್ಮ ಹಿಂದೂ ಹೆಣ್ಮಕ್ಳಿಗಿಲ್ವಾ ಯಾವ್ದಾದ್ರು ಹಸು ಕುಳಿದ್ರೆ ಏ ನಮ್ ಗೋ ಮಾತ ಇವ್ರು ನಮ್ ಜೊತೆ ಹುಟ್ಟಿರೋ ಹೆಣ್ಮಕ್ಳು ಅವ್ರ ಅವ್ರ ಯಾವ ಮಾತಾ ಅವ್ರ ಗೋತಾ